ಹಲೋ ಗೈಸ್, ಸೊ 7ನೇ ತಾರೀಕು ಮಧ್ಯಾಹ್ನ 2 ಗಂಟೆ ಮೇಲೆ Mock allotment result ಬಿಡ್ತೀವಿ ಅಂದಿದ್ದು KEA 8ನೇ ತಾರೀಕು 1:30 ಆಗ್ತಾ ಬಂದಿದೆ, ಇನ್ನೂ ಕೂಡ ರಿಸಲ್ಟ್ ಬಿಟ್ಟಿಲ್ಲ. ಹಾಗಾದ್ರೆ ರಿಸಲ್ಟ್ ಯಾವಾಗಪ್ಪ ಬಿಡ್ತೀರಾ KEA? Students ಕತೆ ಏನು ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಸೊ ಫಸ್ಟ್ ಆಫ್ ಆಲ್ ಬಂದ್ಬಿಟ್ಟು ಈಗಲೂ ಕೂಡ ನೀವು KEA ವೆಬ್ಸೈಟ್ಗೆ ಹೋಗಿ ತೆಗೆದ್ರೆ ನೋಡ್ರಪ್ಪ, ಅಲ್ಲಿ ಮೇಲಿರೋ ಲಿಂಕ್ ಇದೇನೆ, ಪ್ರಕಟಣೆ ಪರಿಶೀಲನೆ ಸ್ಲಿಪ್ ಸಂಬಂಧಿಸಿದಂತೆ ಅಂತ. ಅವ್ರೇನಂತ ಹೇಳಿದ್ದು, 7ನೇ ತಾರೀಕು ಬಿಟ್ಬಿಡ್ತೀವಿ 2 ಗಂಟೆ ಮೇಲೆ ಅಂತ. ಇವ್ರು KEAನವ್ರು ಯಾವ ಥರ ಗೊತ್ತಾ, ಹಾವು ಸಾಯಬಾರ್ದು ಕೋಲು ಮುರಿಬಾರ್ದು, ಆ ಥರ ಐಡಿಯಾಗಳನ್ನ ಉಪಯೋಗಿಸ್ತಾರೆ. ನೋಡಿ, ಅವರು ನೋಟಿಫಿಕೇಶನ್ ಕೊಡ್ಬೇಕಾದ್ರೆ ಕೊಟ್ಟಿದ್ರು ಆಫ್ಟರ್ 2 PM ಅಂತ, ಅಂದರೆ 2 ಗಂಟೆ ಮೇಲೆ ಯಾವಾಗ ಬೇಕಾದರೂ ಆಗ್ಬೋದು. ಹೋಗ್ಲಿ, 7ನೇ ತಾರೀಕು ಬಿಟ್ರಾ? ಖಂಡಿತ ಬಿಡಲಿಲ್ಲ. ಇವಾಗಲೇ 8 ಆಗಿದೆ. ಹಾಗಾದ್ರೆ ಯಾವಾಗ ಬಿಡ್ತಾರೆ? 9ನೇ ತಾರೀಕು ಬಿಡ್ತೀರಾ, 8ನೇ ತಾರೀಕಿಗೆ ಬಿಡ್ತೀರಾ? ಸೊ ನನ್ನ ಪ್ರಕಾರ ಏನು ಅನಿಸುತ್ತೆ ಅಂತಂದರೆ ಮೋಸ್ಟ್ಲಿ 9th morning ಬಿಡ್ಬೋದು, ಅಥವಾ ಇನ್ನೂ ಕೂಡ ಲೇಟ್ ಆಗ್ಬೋದು. ಯಾಕೆಂದರೆ ನೋಡ್ರಪ್ಪ, ನೀವು ಎಡಿಟಿಂಗ್ಗೆ ತಮಗೆ 2 ಡೇಸು 9ಇಂದ 11 ತನಕ ಟೈಮ್ ಇದೆ, ಓಕೆನಾ? 11 11ನೇ ತಾರೀಕು 11:59 ತನಕ ಟೈಮ್ ಇದೆ. ಸೊ ಏನು ಮಾಡ್ಬೋದು, ಇವತ್ತು ಬಿಡೋದು ಆ್ಯಕ್ಚುಲಿ ಡೌಟ್ ಇದೆ, ಬಿಟ್ಟರೆ ತುಂಬ ಒಳ್ಳೆಯದು. ಇಲ್ಲ ಅಂತಂದರೆ 9 ಬಿಡ್ತಾರೆ, ಇಲ್ಲ ಇನ್ನೂ ಕೂಡ ಲೇಟ್ ಆಗಬಹುದು. ಯಾಕೆ ಅಂದರೆ NMCದು ಇಶ್ಯೂ ಇದೆ, ಓಕೆ, ಕೌನ್ಸಿಲಿಂಗ್ ರಿಲೇಟೆಡ್ಡು ಸ್ವಲ್ಪ ಅವರು ಸ್ವಲ್ಪ ಡಿಲೇ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇವರು ಕೂಡ ಡಿಲೇ ಮಾಡ್ತಾ ಇದ್ದಾರೆ. ಈ ಜಾಯಿಂಟ್ ಕೌನ್ಸಿಲಿಂಗ್ ಆಗಿರೋದು ಈ ವರ್ಷದ ಸ್ಟೂಡೆಂಟ್ಸ್ಗೆ ತುಂಬ, ಯಾವುದು ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ ತುಂಬ ಕಷ್ಟ ಆಗ್ತಾ ಇದೆ. ಕಾಲೇಜಸ್ಸು ಇನ್ನೂ ಲೇಟಾಗಿ ಸ್ಟಾರ್ಟ್ ಆಗುತ್ತೆ. ಇವಾಗ ಇನ್ನೂ ಲೇಟ್ ಮಾಡಿದ್ರೆ ಇವರು ಅಕ್ಟೋಬರ್ ಎಂಡ್ ಅಥವಾ ನವೆಂಬರ್ ಕೂಡ ಆಗ್ಬೋದು ಕಾಲೇಜ್ ಸ್ಟಾರ್ಟ್ ಆಗೋದು, ಓಕೆನಾ? ಸೊ ಅಕಾಡೆಮಿಕ್ ಇಯರ್ ತುಂಬ ಲೇಟ್ ಆಗುತ್ತೆ, ಓಕೆ. ಇದೇ ರೀತಿಯಲ್ಲಿ ಒಂದಲ್ಲ ಒಂದು ಸ್ವಲ್ಪನೂ ಟೈಮ್ ಸೆನ್ಸ್ ಇಲ್ಲ. ಇವ್ರು ಏನಂತ ಹೇಳಿದ್ದಾರೆ ಸರ್ಕ್ಯುಲರಲ್ಲಿ, ಆ ಥರ ಫಾಲೋನೇ ಮಾಡಲ್ಲ, ಎಲ್ಲವುದು ಕೂಡ ಲೇಟ್ ಮಾಡ್ತಾ ಇದ್ದಾರೆ. ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಪ್ರತಿ ವರ್ಷನೂ ಒಂದಲ್ಲ ಒಂದು ತೊಂದರೆ ಅಂತೂ 100% ಕೊಡ್ತಾರೆ, ಬಟ್ ಈ ವರ್ಷ ಜಾಸ್ತಿ ಕೊಡ್ತಾ ಇದ್ದಾರೆ ಸ್ಟೂಡೆಂಟ್ಸ್ಗೆ. ತೊಂದರೆ ಕೊಡ್ದಲೇ KEAನವ್ರದ್ದು ನಡೆಯೋದೇ ಇಲ್ಲ. ಸೊ ನೋಡಿ, ನೀವು ನೀಟಿಂದು ತೋರಿಸ್ತೀನಿ ನೋಡಿ. NMCದು ಆ್ಯಕ್ಚುಲಿ ಏನು ಗೊತ್ತಾ, NMCದು ಇಶ್ಯೂ ಏನಿರೋದು ಅಂತಂದರೆ, ಅವರು ತಮ್ಮ ಸೆಕೆಂಡ್ ರೌಂಡನ್ನು ಸೆಪ್ಟೆಂಬರ್ 5 ಮೇಲೆ ಸ್ಟಾರ್ಟ್ ಮಾಡಬೇಕು ಅಂತಿದ್ದಾರೆ. ಅಂದರೆ 5-9 ಮೇಲೆ ಸ್ಟಾರ್ಟ್ ಮಾಡಬೇಕು ಅಂತಿದ್ದಾರೆ. ನೋಡಿ, ಸೆಕೆಂಡ್ ರೌಂಡ್ ನೋಡಿ, ಚಾಯ್ಸ್ ಫಿಲ್ಲಿಂಗ್ 6 ಸೆಪ್ಟೆಂಬರಿಂದ ಕೊಡೋಣ ಅಂತಿದ್ದಾರೆ ಅವರು. ಸೊ ಹಾಗಾಗಿ ಇವರು ಕೂಡ ಅಲ್ಲಿ ತನಕ ಡಿಲೇ ಮಾಡಿ ಹೆಂಗಾರು ಮಾಡಿ ಸೆಕೆಂಡ್ ರೌಂಡ್ ಇವರು ಕೂಡ 6th ಮೇಲೆ ಸ್ಟಾರ್ಟ್ ಮಾಡಬೇಕು, 6th ಅಥವಾ 5th ಮೇಲೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಇವರು ಇನ್ನೂ ಇವಾಗ ನಿಮ್ಗೆ 21st first round result ಅಂತ ಹೇಳಿದಾರಲ್ಲಪ್ಪ, ಇನ್ನೂ ಕೂಡ ಲೇಟ್ ಆಗೋ ಚಾನ್ಸಸ್ ಇದೆ. ಮೇ ಬಿ 24th ಆಗ್ಬೋದು ಅಥವಾ 25th ಆಗ್ಬೋದು. ಯಾಕೆ ಅಂತಂದರೆ NMC ಜೊತೆಗೆ ಕೀಪಪ್ ಮಾಡೋಕ್ಕೆ, ಯಾವುದ್ರದ್ದು national level counselling, joint counselling ನಡೀತಾ ಇದೆಯಲ್ಲ, ಸೊ ಅದ್ರ ಜೊತೆ ಕೀಪಪ್ ಮಾಡೋದಕ್ಕೆ ಈ ರೀತಿ ಲೇಟ್ ಮಾಡ್ತಾ ಇದ್ದಾರೆ.
ಸೊ ಅವರೇನಾದರೂ ಮತ್ತೆ ಏನಾದ್ರು ನೋಟಿಫಿಕೇಷನ್ ಬಿಡ್ತಾರಾ, ಇನ್ನೂ ಲೇಟ್ ಮಾಡ್ತೀವಿ ಅಂತ ಅದೇನು ಗೊತ್ತಿಲ್ಲ. ಆ ಥರ ಏನಾದ್ರು ನೋಟಿಫಿಕೇಷನ್ ಬಿಟ್ಟರೆ ಖಂಡಿತವಾಗ್ಲೂ ನಾನು ವಿಡಿಯೋ ಮಾಡಾಕ್ತೀನಿ. ದಯವಿಟ್ಟು ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ, ಓಕೆನಾ? ಇಂಥ KCET related ಇನ್ನೂ ಅಪ್ಡೇಟ್ಸ್ ಬೇಕು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಜೊತೆಗೆ ಇನ್ನೊಂದು ಪಾಯಿಂಟ್ ಏನಪ್ಪ ಅಂತಂದರೆ, ನಾನು ಆಪ್ಷನ್ ಎಂಟ್ರಿ ಇವಾಗ ಮಾಕ್ ಎಂಟ್ರಿ ಮಾಡಿದಿರಲ್ಲ, ಅದ್ರ ರಿಲೇಟೆಡ್ ತಮಗೆ ಸ್ಟ್ರಾಟರ್ಜಿ ವಿಡಿಯೋನ ಮಾಡಾಕಿದ್ದೀನಿ. ದಯವಿಟ್ಟು ಆ ಎರಡು ವಿಡಿಯೋ ಇದೆ, ಎರಡನ್ನೂ ಕೂಡ ಕಂಪ್ಲೀಟಾಗಿ ನೋಡ್ಕೊಳ್ಳಿ, ತಮಗೆ ಐಡಿಯಾ ಬರುತ್ತೆ ಆಪ್ಷನ್ಸನ್ನು ಹೇಗೆ ಎಡಿಟ್ ಮಾಡಬೇಕು ಅಂತ, ಓಕೆನಾ? So thank you for watching. Subscribe to Clever Vent.